ಆ ಚುನಾವಣೆಯಲ್ಲಿ ನಾನು ಪರಾಜಿತಗೊಂಡ ನಂತರ ಪಕ್ಷದಲ್ಲಿ ಆ ಹಿಂದೆ ಮಧು ಬಂಗಾರಪ್ಪನವರು ಯುವಜನತಾದಳ ಅಧ್ಯಕ್ಷರಿದ್ರು ಆಗಿನ್ನು, ಅವರು ಪಾಪ ಹೋಗಿದ್ದಾರೆ, ಈಗ ಅವ್ರ ಬಗ್ಗೆ ಚರ್ಚೆ ಬೇಡ. ಸನ್ಮಾನ್ಯ ದೇವೇಗೌಡರು ಸಾಹೇಬರು ಯಾರಾದ್ರೂ ಕ್ರಿಯಾಶೀಲ ಯುವಕನಿಗೆ, ಪಕ್ಷ ಕಟ್ಟತಕ್ಕಂಥ ಹಂಬಲ ಇರ್ತಕ್ಕಂಥ, ಛಲ ಇರ್ತಕ್ಕಂಥ ಯುವಕನಿಗೆ ಯುವ ಘಟಕದ ರಾಜ್ಯಾಧ್ಯಕ್ಷರ ಸ್ಥಾನದ ಒಂದು ಹುದ್ದೆಯನ್ನ ಅವರಿಗೆ ಕೊಡಬೇಕು ಅಂತಕ್ಕಂಥ ತೀರ್ಮಾನದೊಂದಿಗೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಶರಣಗೌಡರನ್ನ ಕರೆಸಿರ್ತಾರೆ. ಆಗ ಶರಣಗೌಡರು ಈಗ ತಾನೇ ವೇದಿಕೆ ಮೇಲೆ ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು, ಅವ್ರ ತಂದೆಯವರು ಶಾಸಕರಾಗಿದ್ರು ಕೂಡ ತಳಮಟ್ಟದಲ್ಲಿ ಯಾರಾದ್ರೂ ಕೂಡ ಕೆಲಸ ಮಾಡಬೇಕಾಗ್ತದೆ, ಕುಟುಂಬದಲ್ಲಿ ಕಾರ್ಯಕರ್ತರ ಜೊತೆ ಬೆರಿಬೇಕಾಗ್ತದೆ, ಜನರ ಜೊತೆ ಬೆರಿಬೇಕಾಗ್ತದೆ. ಯಾಕೆಂದ್ರೆ ಶಾಸಕರಾದಾಗ ಶಾಸಕ ಸ್ಥಾನಕ್ಕೆ ತನ್ನದಾದಂತ ಕಮಿಟ್ಮೆಂಟ್ಗಳಿರ್ತವೆ, ತನ್ನದಾದಂತ ಜವಾಬ್ದಾರಿಗಳಿರ್ತದೆ. ಹಲವಾರು ಕಮಿಟಿ ಮೀಟಿಂಗ್ಗಳನ್ನ ಅಟೆಂಡ್ ಮಾಡಬೇಕಾಗ್ತದೆ, ಸೆಷನ್ಗಳು ನಡೆಯುತ್ತೆ. ಈ ರೀತಿ ಅನೇಕ ಸಂದರ್ಭದಲ್ಲಿ ಕನಿಷ್ಠ ಪಕ್ಷ ಕಾರ್ಯಕರ್ತರು ಹಾಗೂ ಜನತೆ, ತಾಲೂಕಿನ ಜನತೆ ಅಪೇಕ್ಷೆ ಇಟ್ಕೊಳ್ತಕ್ಕಂಥದ್ದು, ಯಾರಾದ್ರೂ ಕುಟುಂಬದ ಒಬ್ಬ ವ್ಯಕ್ತಿ ಅಥವಾ ಅವ್ರ ಮನೆಯವರು, ಮಕ್ಕಳು ಅಥವಾ ಅವ್ರ ತಮ್ಮಂದ್ರು, ಅಣ್ಣಂದ್ರು ಯಾರಾದ್ರೂ ಒಬ್ರು ನಿರಂತರ ಸಂಪರ್ಕದಲ್ಲಿ ಇರಬೇಕು ಅಂತಕ್ಕಂಥದ್ದು ತಾಲೂಕಿನ ಜನತೆ ಅಪೇಕ್ಷೆ ಇಟ್ಕೊಳ್ತಾರೆ. ಆ ಜಾಗವನ್ನ ತುಂಬಿಸ್ತಕ್ಕಂಥ, ಭರಿಸ್ತಕ್ಕಂಥ ಕೆಲಸ ನಾಗನಗೌಡರ ಸುಪುತ್ರರು ಶರಣಗೌಡರು ಮಾಡ್ತಾ ಇದ್ರು. ಹಾಗಾಗಿ ಆ ಯುವ ಜನತಾ ದಳದ ಅಧ್ಯಕ್ಷ ಸ್ಥಾನಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬರ ತಲೆನಲ್ಲಿ ಮೊದಲು ಬಂದಂತ ವ್ಯಕ್ತಿ ಯಾರು ಅಂದ್ರೆ ಅದು ಶರಣಗೌಡರು. ಅದೇ ಶರಣಗೌಡರು ಇಲ್ಲ, ನಾನು ಮುಂದಿನ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಗೆ ನಮ್ಮ ತಂದೆಯವರ ಪರವಾಗಿ, ನಮ್ಮ ಕಾರ್ಯಕರ್ತರ ಪರವಾಗಿ, ಏಕೆಂದ್ರೆ ಇಲ್ಲಿವರೆಗೂ ನಾವೇನು ಹೋರಾಟ ಮಾಡ್ಕೊಂಡ್ ಬಂದಿದ್ದೇವೆ ಇಷ್ಟು ವರ್ಷಗಳ ಕಾಲ, ಹಲವಾರು ಸಂದರ್ಭದಲ್ಲಿ ಹಲವಾರು ಚುನಾವಣೆಗಳಲ್ಲಿ ಸೋಲನ್ನು ಉಂಡಿರ್ತಕ್ಕಂಥದ್ದೇ ಜಾಸ್ತಿ. ಈಗ ಜನ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅಧಿಕಾರ ಕೊಟ್ಟಂತ ಸಂದರ್ಭದಲ್ಲಿ ಅಧಿಕಾರವನ್ನು ಉಳಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಅದು ಬಹಳ ಒಂದು ಜವಾಬ್ದಾರಿಯುತವಾದಂತ ಕೆಲಸ. ಹಾಗಾಗಿ ನನಗೆ ಈ ಸದ್ಯದ ಮಟ್ಟಕ್ಕೆ ಯುವಜನತಾ ದಳದ ಅಧ್ಯಕ್ಷ ಸ್ಥಾನ ಬೇಡ ಅಪ್ಪಾಜಿ ಅಂತೇಳಿ ನನ್ನ ಹೆಸರು ಶರಣಗೌಡರು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಮುಂದೆ ಪ್ರಸ್ತಾವನೆಯನ್ನ ಇಟ್ಟಿರ್ತಕ್ಕಂಥದ್ದು. ಹತ್ತು ಹತ್ತುವರೆ ಗಂಟೆಗೆ ಕರೆ ಬರುತ್ತೆ, ಜೆ ಪಿ ಭವನದ ಪಕ್ಷದ ಕಚೇರಿಗೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ನಿಮ್ಗೆ ಬರ ಕೇಳ್ತಾ ಇದ್ದಾರೆ ಅಂತ ಅವರ ಪಿ ಎಸ್ ಅಂಜನಿಗೌಡರು ಫೋನ್ ಮಾಡ್ತಾರೆ ನನಗೆ. ದೊಡ್ಡವರು ಫೋನ್ ತಗೊಂಡು ಎಲ್ಲಿದೆಯಪ್ಪ, ಬೇಗ ಹೊರಟು ಬಾ ಇಲ್ಲಿ ಅಂತಂದ್ರು. ನಾನು ಹೋಗ್ತೀನಿ, ನನಗೆ ವಿಚಾರವೇ ಗೊತ್ತಿಲ್ಲ.
ಮಧು ಬಂಗಾರಪ್ಪ ಯುವ ಜನತಾದಳ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಮತ್ತಿನ್ನೊಬ್ಬರಿಗೆ ಅದನ್ನ ದಾರಿ ಎರಿಬೇಕು ಅಂತಕ್ಕಂಥ ತೀರ್ಮಾನ ಆದಂತ ಸಂದರ್ಭದಲ್ಲಿ ನೇರವಾಗಿ ಪ್ರೆಸ್ ಮೀಟ್ ಇದೆ, ಪ್ರೆಸ್ ನಡೀತಾ ಇದೆ ಜೆ ಪಿ ಭವನದಲ್ಲಿ, ನಮ್ಮ ಫಸ್ಟ್ ಫ್ಲೋರ್ನಲ್ಲಿ, ಮೊದಲನೇ ಫ್ಲೋರ್ನಲ್ಲಿ. ಕರ್ಸಿದ್ರು ಕೂರ್ಸಿದ್ರು, ನನ್ನ ಕೈ ಕೊಟ್ಬಿಟ್ರು. ಯಾಕೆ ಇದನ್ನೆಲ್ಲ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ನನ್ನ ಸಹೋದರನು ಮಾತನಾಡ್ಬೇಕಾದ್ರೆ ಒಂದು ಮಾತು ಹೇಳಿದ್ರು. ತುಂಬಾ ಕಡೆ ಇವತ್ತು ಮಾಧ್ಯಮದಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ನಿಖಿಲ್ ಕುಮಾರಸ್ವಾಮಿ ಹಿಂದಿನ ರಾಜ್ಯ ಪ್ರವಾಸದ ಹಿಂದೆ ಇರ್ತಕ್ಕಂಥ ಉದ್ದೇಶ ರಾಜ್ಯಾಧ್ಯಕ್ಷರಾಗಿ ನೇಮಕಾತಿ ಮಾಡ್ತಕ್ಕಂಥದಕ್ಕೆ ಪಕ್ಷ ತೀರ್ಮಾನ ತಗೊಂಡಿರ್ಬೋದೇನೋ ಅಂತಕ್ಕಂಥದ್ದು ಬಹಳ ಗಂಭೀರವಾದ ಚರ್ಚೆಗಳು ನಡೀತಾ ಇದೆ. ಬಹಳ ಮುಕ್ತವಾಗಿ ಇವತ್ತು ನಾನು ಈ ಒಂದು ಮಾತನ್ನ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಇನ್ನು ಮೂರು ವರ್ಷಗಳ ಕಾಲ ಮುಂದಿನ ವಿಧಾನಸಭಾ ಚುನಾವಣೆಯನ್ನ ನಾವು ಎದುರು ನೋಡ್ತಾ ಇದ್ದೇವೆ. ಇವತ್ತೇ ಏನು ಚುನಾವಣೆ ಇಲ್ಲ. ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ರಾಜ್ಯ ಪ್ರವಾಸ ಮಾಡ್ತಾ ಇರ್ತಕ್ಕಂಥದ್ದು, ನಾನು ಒಬ್ಬ ಈ ಪಕ್ಷದ ಕಾರ್ಯಕರ್ತನಾಗಿ ರಾಜ್ಯದ ಉದ್ದಗಲಕ್ಕೂ ಕೂಡ ಯಾವುದೇ ನಿರೀಕ್ಷೆಯನ್ನ ಫಲಾಪೇಕ್ಷೆಯನ್ನ ಪಡೆದಿರ ಈ ಪಕ್ಷವನ್ನ ಕಟ್ಟುಬೆಳೆಸಿರ್ತಕ್ಕಂಥ ಸಹಸ್ರಾರು ಸಂಖ್ಯೆಯಲ್ಲಿ ಪಕ್ಷದ ಕಾರ್ಯಕರ್ತರಿದ್ದಾರೆ. ಅವರ ಜೊತೆಯಲ್ಲಿ ಒಂದು ಬಾಂಧವ್ಯವನ್ನ ಹೊಂದಬೇಕು, ಒಂದು ಸಂಪರ್ಕವನ್ನ ಇಟ್ಕೊಳ್ಬೇಕು, ಒಂದು ಸಂಬಂಧವನ್ನ ಬೆಳೆಸಬೇಕು. ಯಾಕೆಂದ್ರೆ ನಾನು ಈಗ ತಾನೇ ಮಾತನಾಡಬೇಕಾದ್ರೆ ಹೇಳ್ತಾ ಇದ್ದೆ, ಎರಡ್ ಸಾವಿರದ ನಾಲ್ಕರಿಂದ ಇಲ್ಲಿವರೆಗೂ ಸತತವಾಗಿ ಐವತ್ತು ಜನಕ್ಕಿಂತ ಹೆಚ್ಚು ಜನ ಶಾಸಕರಾಗಿ ಆಯ್ಕೆಯಾಗಿ ಪಕ್ಷದಿಂದ ತಿಂದು ಉಂಡು ಮತ್ತೊಂದು ಪಕ್ಷಕ್ಕೆ ಹೋಗಿರ್ತಕ್ಕಂಥ ಉದಾಹರಣೆಗಳಿದೆ. ಆದ್ರೂ ಕೂಡ ಪಕ್ಷ ಇಷ್ಟು ಬಲಿಷ್ಠವಾಗಿ ಇದೆ ಅಂತಕ್ಕಂಥದ್ದಾದ್ರೆ ಅದಕ್ಕೆ ಮೂಲ ಕಾರಣ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳು. ಸ್ವಲ್ಪ ಕಾಡ್ತಾ ಇದೆ ನನಗೂ ಕೂಡ, ಇದು ನನ್ನೊಬ್ಬನಿಗೆ ಅಲ್ಲ, ಸನ್ಮಾನ್ಯ ಕುಮಾರಣ್ಣವರು ಅನೇಕ ಬಾರಿ ನನ್ನ ಹತ್ರ ಚರ್ಚೆ ಮಾಡಿದ್ದಾರೆ. ಇಲ್ಲಿ ನಾಡಗೌಡರಿದ್ದಾರೆ, ಬಹಳ ಜನ ಹಿರಿಯ ಮುಖಂಡರುಗಳ ಜೊತೆ ಇದು ಪಕ್ಷದ ಚೌಕಟ್ಟಿನಲ್ಲಿ ಚರ್ಚೆ ಆಗಿರ್ತಕ್ಕಂಥ ವಿಚಾರ. ಸನ್ಮಾನ್ಯ ಕುಮಾರಣ್ಣವರು ಈ ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ಆಯ್ಕೆ ಆಗ್ತಾರೆ. ಎರಡು ಬಾರಿಯೂ ಕೂಡ ಅತ್ಯಂತ ಕಮ್ಮಿ ಅಲ್ಪಾವಧಿ ಆಡಳಿತ ಮಾಡಿರ್ತಕ್ಕಂಥದ್ದು. ನಾನು ಯಾವ ರೀತಿ ಅವರಿಗೆ ಅಧಿಕಾರವನ್ನ ಕೊಡಿಸ್ಲಿಕ್ಕಾಗ್ತದೆ, ಯಾವ ಸ್ಥಳೀಯ ಚುನಾವಣೆಗಳಲ್ಲಿ ನಾನು ಅವರ ಕೈಯನ್ನ ಬಿಡದಿರ ಅವರ ಜೊತೆಯಲ್ಲಿ ನಿಂತು ಪ್ರಾಮಾಣಿಕವಾಗಿ ಅವರಿಗೆ ಅಧಿಕಾರವನ್ನ ಕೊಡಿಸಿದ್ದೇನೆ. ಆದ್ರೆ ಮುಂದುವರೆದ ಭಾಗವಾಗಿ ನಮ್ಮ ಕಾರ್ಯಕರ್ತರಿಂದಲೇ ಮುಂದಿನ ದಿನಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ನಿಮ್ಮೆಲ್ಲರ ಹೋರಾಟದ ಶ್ರಮ ಮುಂದಿನ ಚುನಾವಣೆಯಲ್ಲಿ ನೂರಕ್ಕೆ ನೂರು ಜನತಾದಳ ಪಕ್ಷ ಮತ್ತೆ ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ರಚನೆ ಮಾಡ್ತಕ್ಕಂಥದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಯಾವ ರೀತಿ ಸರ್ಕಾರ ಹಂತ ಹಂತದಲ್ಲೂ ಎಡವಿದೆ, ಹಂತ ಹಂತದ ವೈಫಲ್ಯತೆಗಳು, ಭ್ರಷ್ಟಾಚಾರ, ದುರಾಡಳಿತ ಇವೆಲ್ಲವನ್ನ ನಾವು ನೋಡ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ಒಬ್ಬ ನೈತಿಕತೆಯನ್ನ ಇಟ್ಕೊಂಡು ರಾಜಕಾರಣ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಸುಮಾರು ಕುಮಾರಣ್ಣ ಅವರು. ಅವರು ಒಳಗಡೆ ವಿಧಾನಸೌಧದಲ್ಲಿ, ವಿಧಾನ ಮಂಡಳದಲ್ಲಿ ಇರಬೇಕಾಗಿತ್ತು, ನೀವು ಹೋಗಬೇಡಿ ನಮ್ಮನ್ನ ಬಿಟ್ಟು ಅಂತಕ್ಕಂಥದ್ದಕ್ಕೆ ನಮ್ಮ ಶಾಸಕ ಮಿತ್ರರು ಅವ್ರಿಗೆ ಮಾತನ್ನು ತಿಳಿಸಿದ್ರು. ಆದ್ರೆ ಕೊನೆಯ ಕಾಲಘಟ್ಟದಲ್ಲಿ ಪಕ್ಷವನ್ನ ಉಳಿಸಲೇಬೇಕು ಅಂತಕ್ಕಂಥ ನಿರ್ಣಯಕ್ಕೆ ತಲೆಬಾಗಿ ಸನ್ಮಾನ್ಯ ಕುಮಾರಣ್ಣ ಅವರು ನಮ್ಮ ಮಾತೃ ಜಿಲ್ಲೆ ಆಗಿರ್ತಕ್ಕಂಥ ಮಂಡ್ಯ ಜಿಲ್ಲೆಯ ನನ್ನ ಆತ್ಮೀಯ ಕಾರ್ಯಕರ್ತ ಬಂಧುಗಳ ಒಂದು ಪ್ರೀತಿ ಅಭಿಲಾಷೆ, ಅದಕ್ಕೆ ಮಣಿದು ಸನ್ಮಾನ್ಯ ಕುಮಾರಣ್ಣವರು ಮಂಡ್ಯದಿಂದ ಸ್ಪರ್ಧೆ ಮಾಡ್ತಾರೆ. ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವರ ಕಳೆದ ಹನ್ನೊಂದು ವರ್ಷದ ಆಡಳಿತ ವೈಖರಿಯನ್ನ ಇಡೀ ಭಾರತ ರಾಷ್ಟ್ರ ಇವತ್ತು ಮೆಚ್ಚಿದೆ. ಇತಿಹಾಸದ ಪುಟಗಳಲ್ಲಿ ನರೇಂದ್ರ ಮೋದಿಜಿಯವರು ಇವತ್ತು ಕೊಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು, ಯೋಜನೆಗಳು ಯಾರು ಕೂಡ ಅಳಿಸ್ಲಿಕ್ಕಾಗೋದಿಲ್ಲ. ಸನ್ಮಾನ್ಯ ದೇವೇಗೌಡರಂತಕ್ಕಂಥ ನಾಯಕ ಕಳೆದ ಸಂಸತ್ತು ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಎನ್ ಡಿ ಎ ಮಿತ್ರಕೂಟದ ಭಾಗವಾಗಿ ಇವತ್ತು ಜನತಾದಳ ಪಕ್ಷವು ಕೂಡ ಇವತ್ತು ಏನ್ ಸೇರ್ಕೊಂಡಿದ್ದೆ, ನಾವು ಒಂದು ಬೆಂಬಲವನ್ನ ಕೊಟ್ಟಿದ್ದೇವೆ. ನರೇಂದ್ರ ಮೋದಿಜಿಯವರ ಆಡಳಿತವನ್ನ ಮೆಚ್ಚಿ ಅವರ ಜೊತೆನಲ್ಲಿ ಹೋಗಿದ್ದೇವೆ. ಭಾರತ ರಾಷ್ಟ್ರ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಪರಿವರ್ತನೆ ಆಗಬೇಕು ಅಂತಕ್ಕಂಥ ಕಲ್ಪನೆಯನ್ನ ನರೇಂದ್ರ ಮೋದಿಜಿಯವರು ಇಟ್ಕೊಂಡಿದ್ದಾರೆ. ಅದಕ್ಕೆ ಪೂರಕವಾಗಿ ಈಗ ನಾಲ್ಕನೇ ಸ್ಥಾನದಲ್ಲಿ ಭಾರತ ದೇಶ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಬೆಳೆದಿದೆ. ಮುಂದಿನ ದಿನಗಳಲ್ಲಿ ಅದು ನಂಬರ್ ಒನ್ ಸ್ಥಾನಕ್ಕೆ ಹೋಗಿ ತಲುಪಬೇಕು ಅಂತಕ್ಕಂಥದ್ದು ನರೇಂದ್ರ ಮೋದಿಜಿಯವರ ಕಲ್ಪನೆ. ಅದಕ್ಕೆ ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬರು ತಗೊಂಡಿರ್ತಕ್ಕಂಥ ನಿರ್ಣಯ, ಕಳೆದ ಸಂಸತ್ತು ಚುನಾವಣೆಯಲ್ಲಿ ಜನತಾದಳ ಪಕ್ಷ ಹಾಗೂ ಭಾರತೀಯ ಜನತಾ ಪಾರ್ಟಿಯ ಮಿತ್ರತ್ವ, ನಮ್ಮ ಪಕ್ಷದ ತಳಮಟ್ಟದ ಕಾರ್ಯಕರ್ತರ ಒಂದು ಹೊಂದಾಣಿಕೆ, ಆರೋಗ್ಯಕರವಾದಂತಹ ಒಂದು ಚುನಾವಣೆ ಜೊತೆಯಲ್ಲಿ ನಮ್ಮ ಕನ್ನಡ ನಾಡಿನ ಏಳುವರೆ ಕೋಟಿ ಕನ್ನಡಿಗರು ಇದನ್ನ ಒಪ್ಕೊಂಡಿದ್ದಾರೆ ಅಂತಕ್ಕಂಥದ್ದಕ್ಕೆ ಒಂದು ಸಣ್ಣ ಉದಾಹರಣೆ, ಹತ್ತೊಂಬತ್ತು ಜನ ಸಂಸದರನ್ನ ಇವತ್ತು ನರೇಂದ್ರ ಮೋದಿಜಿ ಅವರಿಗೆ ಕನ್ನಡ ನಾಡಿನ ಜನತೆ ಉಡುಗೊರೆಯಾಗಿ ಕೊಟ್ಟಿರ್ತಕ್ಕಂಥದ್ದು. ಅದರ ಮುಂದುವರೆದ ಭಾಗವಾಗಿ ಬಹಳ ಜನಕ್ಕೆ ಗೊತ್ತಿಲ್ಲ, ಹತ್ತೊಂಬತ್ತು ಸಂಸದರು ಅಂತ ಅನ್ಕೊಳ್ತೇವೆ, ಆದ್ರೆ ನೂರ ಐವತ್ತೊಂದು ವಿಧಾನಸಭಾ ಕ್ಷೇತ್ರಗಳ ಪೈಕಿ ನೂರ ಐವತ್ತೊಂದು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಎನ್ ಡಿ ಎ ಅಭ್ಯರ್ಥಿಗಳು ಲೀಡ್ ಅನ್ನ ತಗೊಂಡಿದ್ದಾರೆ, ಪ್ರಚಂಡ ಬಹುಮತವನ್ನ ಪಡೆದಿದ್ದಾರೆ. ಅಂದ್ರೆ ಇದು ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ದಿಕ್ಸೂಚಿ ಅಂತಕ್ಕಂಥದ್ದು ನಾವು ಯಾರು ಕೂಡ ಮರಿಬಾರದು. ಅಂತರದ ಒಂದು ಲೀಡನ್ನ ಅವರ ನೇತೃತ್ವದಲ್ಲಿ ನಿಮ್ಮೆಲ್ಲರ ಹೋರಾಟದ ಹಿನ್ನೆಲೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ಕೂಡ ನಾವು ಮರೀಲಿಕ್ಕಿಲ್ಲ. ಅದರಲ್ಲಿ ಸವಾಲುಗಳು ಸ್ವಾಭಾವಿಕ. ಯಾರು ಸವಾಲನ್ನ ಸ್ವೀಕಾರ ಮಾಡಿ ಅದನ್ನ ಮೆಟ್ ನಿಲ್ತಾನೋ ಅವನು ದೀರ್ಘಕಾಲ ಜನರ ಹೃದಯದಲ್ಲಿ ಉಳಿತಾನಂತೆ. ಚುನಾವಣೆಗಳಲ್ಲಿ ಏಳು ಬೀಳತಕ್ಕಂಥದ್ದು ಸರ್ವೇ ಸಾಮಾನ್ಯ, ಅದನ್ನ ಸಮಚಿತವಾಗಿ ತಗೊಂಡು ಹೋಗ್ಬೇಕಾಗ್ತದೆ. ಕೇವಲ ನಾವು ಚುನಾವಣೆಯಲ್ಲಿ ಇದ್ರೆ ಮಾತ್ರ, ಗೆದ್ರೆ ಮಾತ್ರ ರಾಜಕಾರಣದಲ್ಲಿ ಮುಂದುವರಿಬೇಕು, ಇಲ್ಲಾಂದ್ರೆ ತಟಸ್ಥ ಆಗ್ಬೇಕು ಅಂತಕ್ಕಂಥ ಮನಸ್ಥಿತಿ ಇಟ್ಕೊಂಡ್ರೆ ಅಂತವ್ರು ರಾಜಕಾರಣಕ್ಕೆ ಬರಬಾರ್ದು. ಯಾಕಂದ್ರೆ ಜನ ಎಷ್ಟೋ ಸಂದರ್ಭದಲ್ಲಿ ನಮಗೂ ಮತ ಹಾಕಿರ್ತಾರೆ, ನಮ್ಮನ್ನು ಪ್ರೀತಿಸ್ತಕ್ಕಂಥ ವರ್ಗ ಇರ್ತಾರೆ, ನಮ್ಮನ್ನು ನಂಬಿರ್ತಕ್ಕಂಥ ಕಾರ್ಯಕರ್ತರು ಇರ್ತಾರೆ, ಅವ್ರಿಗೆ ಮೋಸ ಮಾಡಬಾರ್ದು. ಈಗ ಶರಣಗೌಡರು ಹೇಳ್ದಂಗೆ ತಂದೆಯವರು ಹದಿಮೂರರಲ್ಲಿ ಆರ್ನೂರು ಓಟಿಂದ ಸೋತಿರ್ತಕ್ಕಂಥದ್ದು. ಆರ್ನೂರು ಓಟಿಂದ ನಾನು ಸೋತ್ಬಿಟ್ಟೆ, ನಾನು ಪರಾಜಿತಗೊಂಡ್ಬಿಟ್ಟೆ ಅಂತ ದೀರ್ಘಕಾಲ ಆಡಳಿತ ಪಕ್ಷದಲ್ಲಿ ಕೆಲಸ ಮಾಡಿದ್ದಾರೆ. ಆದ್ರೆ ಯಾವ ರೀತಿ ಇವತ್ತು ಅಧಿಕಾರಿಗಳನ್ನ ಇಲ್ಲಿ ನಡೆಸ್ಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು ನಾನು ಶರಣಗೌಡರಿಗೂ ಕೂಡ ಕೇಳ್ತಾ ಇದ್ದೆ, ನನಗೂ ವಿಷಯ ಮುಟ್ತು, ಎಲ್ಲ ಪತ್ರಿಕೆಗಳಲ್ಲಿ ಓದಿದ್ದೆ, ಹಾಗಾಗಿ ಅವತ್ತು ಕೇಳಿದೆ. ನಿಷ್ಠಾವಂತ ಅಧಿಕಾರಿಗಳು ಪಾರದರ್ಶಕವಾಗಿ ಕೆಲಸ ಮಾಡ್ತಕ್ಕಂಥದಕ್ಕೆ ಒಂದು ಉಸಿರುಕಟ್ಟು ವಾತಾವರಣ ಈ ಸರ್ಕಾರದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲೆಡೆ ಕೂಡ ನೋಡ್ತಾ ಇದ್ದೇವೆ. ಅದಕ್ಕೆ ಯಾದಗಿರಿ ಜಿಲ್ಲೆಯಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ಎಸ್ ಪಿ ಶಂಕರ್ ಅವರು ಶಂಕರ್ ಅವರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಏಳೆಂಟು ತಿಂಗಳ ಕಾಲ ಇಲ್ಲಿ ಸರ್ವಿಸ್ ಮಾಡಿದ್ದಾರೆ ಈಗಾಗಲೇ. ಇಲ್ಲಿ ಇಸ್ಪೀಟ್ ಆಡಿಸ್ತಕ್ಕಂಥವ್ರು, ಮಟ್ಕ ಕಟ್ತಕ್ಕಂಥವ್ರು, ಮರಳದಂಧೆ ಮಾಡ್ತಕ್ಕಂಥವ್ರು, ಇವೆಲ್ಲದಕ್ಕೂ ತಡೆ ಮಾಡಬೇಕಾ ಬೇಡವಾ? ತಡೆ ಮಾಡಬೇಕಾ ಬೇಡವಾ? ತಪ್ಪೇನ್ ಮಾಡ್ತಾ ಇದ್ದಾರೆ ಎಸ್ ಪಿ ಅವರು? ಇದನ್ನ ತಡೆ ಮಾಡ್ತಾರೆ ಅಂತ ಕಾಂಗ್ರೆಸ್ನ ಪ್ರಭ ಇಲ್ಲಿರ್ತಕ್ಕಂಥ ಪ್ರಭಾವಿ ನಾಯಕರುಗಳ ಹಿಂದೆ ಮುಂದೆ ಇರ್ತಕ್ಕಂಥ ಹಿಂಬಾಲಕರು, ಚೇಲಗಳು ವ್ಯಾಪಾರ ಮಾಡ್ಬೇಕಲ್ಲ ಅವರು. ಅದಕ್ಕೆ ಪಾಪ ಅವ್ರನ್ನ ಇಲ್ಲಿಂದ ಕಿತ್ತೊಗಿಬೇಕು ಅಂತ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ, ಅವ್ರ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ. ಇದು ಇಲ್ಲಿರ್ತಕ್ಕಂಥ ಪ್ರಭಾವಿ ನಾಯಕರುಗಳು ಜಿಲ್ಲೆಯ ಜನತೆಗೆ ಕೊಡ್ತಾ ಇರ್ತಕ್ಕಂಥ ಬಳುವಳಿ, ನಿಷ್ಠಾವಂತ ಅಧಿಕಾರಿಗಳಿಗೆ, ನಿಷ್ಠಾವಂತ ಸೇವೆಗೆ. ಅನೇಕ ವಿಚಾರಗಳಿದೆ ಮಾತಾಡೋದಕ್ಕೆ. ಕಲಬುರಗಿ ಜಿಲ್ಲೆಗೆ ನಿನ್ನೆ ದಿನ ಜೇವರ್ಗಿ ಹೋದಂತ ಸಂದರ್ಭದಲ್ಲಿ ಪ್ರತಿನಿತ್ಯ ನೋಡ್ತಾ ಇದ್ದೀವಿ, ಎಷ್ಟು ಕೊಲೆ ಪ್ರಕರಣಗಳು ಪ್ರತಿನಿತ್ಯ ಕಣ್ಣಿಗೆ ಬೀಳ್ತಾ ಇದೆ, ಎಷ್ಟು ಬೆಳಕು ಚೆಲ್ತಾ ಇದೆ. ಆದ್ರೆ ಇವತ್ತಿಗೂ ಕೂಡ ನಮ್ಗೇನು ಗೊತ್ತಿಲ್ಲ ಅಂತ ಕೈ ಕಟ್ಟೆ ಹಾಕೊಂಡು ಕೂತಿದ್ದಾರೆ. ಕಾನೂನು ಸುವ್ಯವಸ್ಥೆ ಅಂತಕ್ಕಂಥದ್ದು ಈ ರಾಜ್ಯದಲ್ಲಿ ಸಂಪೂರ್ಣವಾಗಿ ಸತ್ತೋಗಿದೆ, ಕುಸ್ತೋಗಿದೆ. ಯಾರು ಕೇಳ್ತಕ್ಕಂಥವ್ರು ದಿಕ್ಕಿಲ್ಲ.
ಇಲ್ಲಿ ಸೇಡಂ ಮತ್ತೆ ನಮ್ಮ ಚಿತ್ತಾಪುರ ಎರಡು ತಾಲೂಕಿನಲ್ಲಿ ಸ್ಯಾಂಡ್ ಮಾಫಿಯಾ ನೂರ ಅರವತ್ತೈದು ಕೋಟಿ ರೂಪಾಯಿ ದೊಡ್ಡ ಹಗರಣ, ದೊಡ್ಡ ಭ್ರಷ್ಟಾಚಾರ. ಜಿಲ್ಲಾಡಳಿತ ಕಣ್ಮುಚ್ಕೊಂಡು ಕೂತಿದೆ, ಯಾವ ಜಿಲ್ಲಾಧಿಕಾರಿಗಳು ಮಾತನಾಡ್ತಕ್ಕಂಥದ್ದಿಲ್ಲ. ಸರ್ಕಾರದಲ್ಲಿರ್ತಕ್ಕಂಥ ಪ್ರಭಾವಿ ಮಂತ್ರಿಗಳು ಅದನ್ನ ಕನಿಷ್ಠ ಪಕ್ಷ ಒಂದು ತನಿಖೆಗೆ, ಒಂದು ತನಿಖಾ ಏಜೆನ್ಸಿಗೆ ಮಾತಾಡ್ತಾರೆ. ಪಾಪ ಎಸ್ ಐ ಟಿ ಅಂತೀವಿ, ಎಸ್ ಎಸ್ I ಟಿನೋ ಎಸ್ ಐ ಟಿನೋ ಅದು ಏನೋ ನಮಗ್ ಗೊತ್ತಿಲ್ಲ. ಯಾಕಂದ್ರೆ ಇವೆಲ್ಲ ಸ್ವತಂತ್ರ ಸಂಸ್ಥೆಗಳು, ಸ್ವತಂತ್ರವಾಗಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಇರ್ತಕ್ಕಂಥದ್ದು. ಆದ್ರೆ ಯಾರ್ದೋ ಒತ್ತಡಕ್ಕೆ ಮಣಿದು ಮತ್ತಿನ್ನೊಬ್ಬರನ್ನ ಯಾರೋ ಒಂದ್ ಕಡೆ ಹನಿ ಟ್ರ್ಯಾಪು, ಮನಿ ಟ್ರ್ಯಾಪು, ತೆರಿಗೆ ಟ್ರ್ಯಾಪ್ ಮಾಡೋದಕ್ಕೆ ಈ ಎಸ್ ಎಸ್ ಐ ಟಿನ ಬಳಕೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ಹಿಂದ್ ಎಂದೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಇಂಥ ಸರ್ಕಾರ, ಕೆಟ್ಟ ಸರ್ಕಾರ ಆಡಳಿತ ಮಾಡಿರ್ತಕ್ಕಂಥ ಉದಾಹರಣೆಗಳಿಲ್ಲ. ಅಕ್ಕಪಕ್ಕ ರಾಜ್ಯಗಳಲ್ಲಿ ಇವತ್ತು ಕಾಂಗ್ರೆಸ್ ಪಾಪ ಹೇಳ್ತಾರೆ, ಜನತಾದಳ ಪಕ್ಷ ಮುಗ್ದೇ ಹೋಯ್ತು, ಜನತಾದಳ ಪಕ್ಷ ಎಲ್ಲಿದೆ, ಜನತಾದಳ ಪಕ್ಷ ದುರ್ಬಿನ್ ಹಾಕಿ ಹುಡುಕ್ಬೇಕು, ಯಾರು ಇರ್ಲಿಕ್ಕಿಲ್ಲ ಜನತಾದಳ ಪಕ್ಷದಲ್ಲಿ ಅಂತ ಹೇಳ್ತಾರೆ. ಪಾಪ ನಮ್ಮ ಶಾಸಕ ಮಿತ್ರರನ್ನು ಕರೀತಾರೆ, ಬನ್ನಿ ಬನ್ನಿ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ಬಿಡಿ, ಬನ್ನಿ ಬನ್ನಿ ನಾವು ಅನುದಾನ ಕೊಡ್ತೀವಿ ಅಂತಾರೆ. ಇತ್ತೀಚೆಗೆ ಹೊಸದಾಗಿ ಗೆದ್ದಿರ್ತಕ್ಕಂಥ ಶಾಸಕ ಮಿತ್ರರು ಜಾಸ್ತಿ ಇದ್ದಾರೆ ನಮ್ಮ ಜನತಾದಳದಲ್ಲಿ. ಅವ್ರು ಕರೆದಾಗೆಲ್ಲ ನನಗೊಂದು ಫೋನ್ ಮಾಡ್ತಾರೆ, ಕರೀತಾ ಇದ್ದಾರೆ, ದಯಮಾಡಿ ಹೋಗ್ ಬನ್ನಿ, ಜನತೆ ನಿಮ್ಮನ್ನು ನಂಬಿ ಓಟ್ ಹಾಕಿದ್ದಾರೆ, ಜನರ ಪರವಾಗಿ ನಿಮ್ಗೆ ಏನಾದ್ರು ಅನುದಾನ ಸಿಕ್ಕಿ ನೀವೇನಾದ್ರು ಕೆಲಸ ಮಾಡ್ತಕ್ಕಂಥದ್ದಕ್ಕೆ ನಿಮ್ಗೆ ಅವಕಾಶ ಸಿಕ್ಕಿದ್ರೆ ದಯಮಾಡಿ ತುಂಬ ಹೃದಯದಿಂದ ಅದನ್ನ ತೆಗೆದುಕೊಂಡು ಬಂದು ಕೆಲಸ ಮಾಡಿಸಿ ಅಂತ ಹೇಳಿದ್ದೆ. ಕರೀತಾರೆ ಪಾಪ, ಕರೆದು ಕೂರ್ಸ್ಕೊಂಡು ನೀರಾವರಿ ಇಲಾಖೆಯಲ್ಲಿ ಎಂಬತ್ತೈದು ಕೋಟಿ ನಿನಗೆ, ನೂರೈವತ್ತು ಕೋಟಿ ನಿನಗೆ ಅಂತಾರೆ. ಏನ್ ಪಕ್ಕದಲ್ಲಿ ನಿಲ್ಸ್ಕೊಂಡು ಪತ್ರ ಇಟ್ಕೊಂಡು ಒಂದು ಪೋಸ್ಟ್ ಕೊಡಿಸ್ತಾರೆ. ಬಾಪ ಫೋಟೋಗ್ರಾಫರ್ ಫಸ್ಟ್ ಪೋಸ್ಟ್ ತಗೊಂಡು ಕಳ್ಸ, ಯಾವ ಫೋಟೋ ತಗೊಬಿಡು, ಹನ್ನೆರಡು ಜನ ರೆಡಿ ಆಗೋರೆ ಅಂತ ಹೇಳ್ತಾ ಇದೀವಲ್ಲ, ಹನ್ನೆರಡರಲ್ಲಿ ಇವರು ಅವರೇ ಅಂತ ಆಚೆ ಕಡೆ ಬಿಂಬಿಸ್ಬೇಕಲ್ಲ. ಆಮೇಲೆ ಮೊನ್ನೆ ಮತ್ತೆ ಕೇಳಿದೆ ನಮ್ಮ ಶಾಸಕರಿಗೆ, ಬಂತ ದುಡ್ಡು ಅಂತ. ಎಲ್ಲಿ ಬರ್ತದೆ ಸರ್, ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಆಗಿಲ್ಲ, ವಾಪಸ್ ರಿಜೆಕ್ಟ್ ಮಾಡಿ ವಾಪಸ್ ಮನೆ ಕಳಿಸಿದ್ರು ಮುಖ್ಯಮಂತ್ರಿಗಳು. ಫೈನಾನ್ಸ್ ಅಪ್ರೂವಲ್ ಆಗಿಲ್ಲ, ವಾಪಸ್ ಕಳಿಸಿದ್ರು. ಪಾಪ ಉಪಮುಖ್ಯಮಂತ್ರಿಗಳು ಕರೀತಾರೆ, ಮುಖ್ಯಮಂತ್ರಿಗಳು ರಿಜೆಕ್ಟ್ ಮಾಡ್ತಾರೆ. ಇವತ್ತು ಕಾಂಗ್ರೆಸ್ ಪಕ್ಷ ಅವ್ರ ಪರಿಸ್ಥಿತಿ ಎಲ್ಲಿಗೆ ಹೋಗಿದೆ ಅಂದ್ರೆ, ಜನತಾದಳ ಪಕ್ಷದ ಬಗ್ಗೆ ಮಾತನಾಡ್ತಾರೆ. ಎಲ್ಲಿದೆ ಜನತಾದಳ ಪಕ್ಷ ಮುಗ್ದೇ ಹೋಯ್ತು ಅಂತೀರಿ.
ನೂರು ವರ್ಷ ಇತಿಹಾಸ ಇರ್ತಕ್ಕಂಥ ನಿಮ್ ಕಾಂಗ್ರೆಸ್ ಎಷ್ಟು ರಾಜ್ಯದಲ್ಲಿ ಆಡಳಿತ ಮಾಡ್ತಿದ್ದೀರಿ? ಎಷ್ಟು ರಾಜ್ಯದಲ್ಲಿ ಮಾಡ್ತಾವ್ರಣ್ಣ ಆಡಳಿತ ಕಾಂಗ್ರೆಸ್? ಮೂರೇ ರಾಜ್ಯ, ಹಿಮಾಚಲ್ ಪ್ರದೇಶ, ತೆಲಂಗಾಣ, ಕರ್ನಾಟಕ. ಹಿಮಾಚಲ್ ಪ್ರದೇಶದಲ್ಲಿ ಈಗಾಗಲೇ ಕಾಂಗ್ರೆಸ್ ಗ್ಯಾರಂಟಿ ಕೊಡ್ತೀನಿ ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿ ಹಲವಾರು ಪತ್ರಿಕೆಗಳಲ್ಲಿ ಪ್ರಕಟಣೆಯನ್ನು ಓದಿದ್ದೆವು. ದಿವಾಳಿ ಎದ್ದೋಗಿದೆ ಹಿಮಾಚಲ್ ಪ್ರದೇಶ, ಸರ್ಕಾರ ದಿವಾಳಿ ಎದ್ದೋಗಿದೆ, ಆರ್ಥಿಕ ಸುನಾಮಿ ಘೋಷಣೆ ಮಾಡಬೇಕಾಗಿದೆ ಇವತ್ತು. ಅಲ್ಲಿಂದ ನೀವು ತೆಲಂಗಾಣಕ್ಕೆ ಬನ್ನಿ, ಅವ್ರ ರಾಜ್ಯದ ಮುಖ್ಯಮಂತ್ರಿಗಳು ರೇವಂತ್ ರೆಡ್ಡಿ ಅವರು ಹೇಳ್ತಾರೆ, ನಾನು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಕ್ಕಿಂತ ಮುಂಚಿತವಾಗಿ ನನಗೆ ಗೊತ್ತೇ ಇರಲಿಲ್ಲ ರಾಜ್ಯದ ಆರ್ಥಿಕ ಪರಿಸ್ಥಿತಿಗಳೇನಾಗಿತ್ತು ಅಂತ. ಇಲ್ಲಿ ಬಂದು ಕೂತ್ ಮೇಲೆ ನನಗೆ ಗೊತ್ತಾಯಿತು ಎಷ್ಟು ಸವಾಲುಗಳಿದೆ ಅಂತ. ನಾವೇನೋ ಪ್ರಣಾಳಿಕೆಯಲ್ಲಿ ಅವತ್ತು ಮತ ಗಿಟ್ಟಿಸ್ಕೊಳ್ಳೋದಕ್ಕೋಸ್ಕರ ಕಮಿಟ್ಮೆಂಟ್ ಮಾಡ್ಬಿಟ್ಟಿದೀವಿ, ಈಗ ಅದನ್ನು ಉಳಿಸ್ಕೊಳಕ್ ಆಗ್ತಾ ಇಲ್ಲ, ನಮ್ ಕೈಲಿ ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ. ಅದೆಷ್ಟೋ ಪಟ್ಟಿ ಕೊಟ್ರು, ಈ ಸಾವಿರ ಕೋಟಿ ಬರ್ತದೆ, ಅದರಲ್ಲಿ ಸರ್ಕಾರಿ ನೌಕರರಿಗೆ ಸಾವಿರ ಕೋಟಿ ಹೋಗ್ತದೆ, ಸರ್ಕಾರ ನಡೆಸ್ತಕ್ಕಂಥ ಕಚೇರಿಗೆ ಇಷ್ಟು ಹೋಗ್ತದೆ, ಮತ್ ನಮಗೆ ಮಿಕ್ಕಿರ್ತಕ್ಕಂಥದ್ದಿಷ್ಟೇ, ಅದರಲ್ಲಿ ನೀವು ಯಾವ ರೀತಿ ಹೇಳ್ತೀರೋ ಆ ರೀತಿ ಕೇಳ್ತೀವಿ ಅಂತ ಹೇಳ್ತಾರೆ. ಪಾಪ ಗ್ಯಾರಂಟಿಗಳು ಕೊಡಬೇಕಾ ಬೇಡವಾ, ಅಥವಾ ಗ್ಯಾರಂಟಿ ಕೊಟ್ರೆ ನೌಕರರಿಗೆ, ಸರ್ಕಾರಿ ನೌಕರರಿಗೆ ಸಂಬಳ ಕೊಡದ, ಅವ್ರದ್ ನಿಲ್ಸದ ಅಂತ ಪಾಪ ಅವ್ರು ಕೇಳ್ತಾರೆ ಮುಖ್ಯಮಂತ್ರಿಗಳು. ಅಸಹಾಯಕತೆ. ಆದ್ರೆ ಕಾಂಗ್ರೆಸ್ನವರು, ಕರ್ನಾಟಕದ ಕಾಂಗ್ರೆಸ್ನವರು ಈಗಲೂ ಕೂಡ ಉದ್ದಟ್ಟತನ ಬಿಟ್ಟಿಲ್ಲ. ಇಲ್ಲ ಗ್ಯಾರಂಟಿ ನಾವು ಗ್ಯಾರಂಟಿ ಕೊಡ್ತೀವಿ ಅಂತ, ಗ್ಯಾರಂಟಿಯಾಗಿ ಗ್ಯಾರಂಟಿ. ನಿನ್ನೆ ನಮ್ಮ ಆಲ್ಕೋಡ್ ಹನುಮಂತಪ್ಪನವ್ರು ಹೇಳ್ತಾ ಇದ್ರು, ಗ್ಯಾರಂಟಿ ಹೆಸರಲ್ಲಿ ಐವತ್ತೈದು ಸಾವಿರ ಕೋಟಿ ಪ್ರತಿ ವರ್ಷ ಇವತ್ತು ಗ್ಯಾರಂಟಿಗೆ ಹೊಂದಿಸ್ಬೇಕು. Gruhajyothi, Gruhalakshmi, Yuva Nidhi, major guarantee scheme. ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಕೊಡಬೇಕು ಹೆಣ್ಮಕ್ಳ ಖಾತೆಗಳಿಗೆ. ಜನ ಕೇಳಲಿಲ್ಲ, ನೀವು ನಿಮ್ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡವ್ರು ತಿಂಗಳ ತಿಂಗಳ ಕೊಡ್ತೇವೆ, ಚಾಚು ತಪ್ತೀರಾ ಅಂದ್ರಿ, ಕೊಡಕ್ ಆಗ್ತಾ ಇದೆಯಾ? ಜನಕ್ಕೆ ಸಮರ್ಪಕವಾಗಿ ನೀವು ಕೊಡ್ತಾ ಇದ್ದೀರಾ? ನಾಡಗೌಡ್ರು ಹೇಳಿದಂಗೆ ಸಂಸತ್ ಚುನಾವಣೆ ಬರುತ್ತೆ, ಆರು ತಿಂಗಳು ಒಂದೇ ಸರಿ ಇಟ್ಕೊಳ್ಳೋದು. ಅಲ್ಲೆಲ್ಲ ಪಾಪ ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ಒಂದು ಫಲಾನುಭವಿಗಳ ಹೆಣ್ಣು ಮಕ್ಕಳು ಫಲಾನುಭವಿಗಳು ಯಾರ್ಯಾರು ಫಲಾನುಭವಿಗಳಿದ್ರು ಕಾರ್ಯಕ್ರಮ ಮಾಡಿದ್ರು ಚುನಾವಣೆ ಮುಂಚಿತವಾಗಿ ಕರೆದು ಕೂರಿಸಿ ಹೆಣ್ಮಕ್ಳಿಗೆ, ನೀವೇನಾದ್ರೂ ಕಾಂಗ್ರೆಸ್ ಪಕ್ಷದ ಅಂದಿದ್ದಂತ ಸಂಸದರು, ಇವತ್ತಿಲ್ಲ ಬಿಡಿ ಪಾಪ ಅವ್ರು ಮನೆ ಕಳಿಸಿದ್ರು ಜನ, ಅಂದಿದ್ದಂತ ಸಂಸದರಿಗೆ ನೀವು ಮತ ಹಾಕ್ಲಿಲ್ಲ ಅಂದ್ರೆ ನಿಮ್ಗೆ ಯಾವ ಕಾರಣಕ್ಕೂ ಗ್ಯಾರಂಟಿಗಳು ರದ್ದು ಮಾಡ್ಬಿಡ್ತೀವಿ, ನಿಮ್ಗೆ ಯಾವ ಕಾರಣಕ್ಕೂ ಕೊಡ್ಲಿಕ್ಕಿಲ್ಲ ಅಂತ ಧಮಕಿ ಹಾಕಿದ್ರು.
ಏನಾಗಿದೆ ಇವತ್ತು ಗ್ಯಾರಂಟಿಗಳ ಕತೆ? ಅಲ್ಲೆಲ್ಲೋ ಚನ್ನಪಟ್ಟಣ, ಸಂಡೂರು, ಶಿಗ್ಗಾವಿ ಚುನಾವಣೆ, ಮತ್ ನಾಲ್ಕು ತಿಂಗಳದ ಇಟ್ಕೊಳ್ಳೋದು. ಶರಣಗೌಡರು ಹೇಳ್ದಂಗೆ ಅದು ಎಲ್ಲಿವರೆಗೂ ಗ್ಯಾರಂಟಿ ಕೊಡ್ತಾರೋ ನಿಮಗ್ ಬಂದರೆ ದಯಮಾಡಿ ತಗೊಳ್ಳಿ. ಆದ್ರೆ ಮುಂದೆ ನನಗೆ ಗೊತ್ತಿದೆ, ನಿಮ್ ಹೃದಯದಲ್ಲಿ ಈಗಾಗಲೇ ತೀರ್ಮಾನ ಮಾಡಿದ್ದೀರಿ. ಜನತಾದಳನೂ ನೋಡಿದ್ದೀರಿ, ಕಾಂಗ್ರೆಸ್ ಆಡಳಿತನೂ ನೋಡಿದ್ದೀರಿ, ಕುಮಾರಣ್ಣನ ನಾಯಕತ್ವನೂ ನೋಡಿದ್ದೀರಿ, ಮತ್ತೊಬ್ಬರ ನಾಯಕತ್ವನೂ ನೋಡಿದ್ದೀರಿ. ಕುಮಾರಣ್ಣನಿಗೂ ಅವಕಾಶ ಕೊಟ್ಟಿದ್ದೀರಿ, ಆದ್ರೆ ಸಂಪೂರ್ಣವಾಗಿ ಅವಕಾಶ ಕೊಟ್ಟಿಲ್ಲ. ನಾಡಗೌಡರು ಹೇಳಿದಾಗೆ ದೇವರು ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ, ದೇವರ ಆಶೀರ್ವಾದದಿಂದ ಆದಂತ ಮುಖ್ಯಮಂತ್ರಿ. ಇವತ್ತು ನಾವು ಯಾತಕ್ಕೋಸ್ಕರ ಇಷ್ಟು ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೇವೆ ಅಂದ್ರೆ, ಇವತ್ತು ನಮ್ಗೆ ಏನು ಬೇಡಪ್ಪ ಅಂತ ಸುಮ್ಮನೆ ಕೈ ಕಟ್ಟೆ ಹಾಕೊಂಡು ಕೂತ್ಕೊಂಡ್ರೆ ನಲವತ್ತರಿಂದ ನಲವತ್ತೈದು ಸೀಟು ಜನ ನಮ್ಗೆ ಕೊಡ್ತಾರೆ. ಆದ್ರೆ ನಲವತ್ತರಿಂದ ನಲವತ್ತೈದು ಸೀಟು ತಗೊಳ್ತಕ್ಕಂಥದಕ್ಕೆ ಇವತ್ತು ನಾವು ಆ ಮಟ್ಟಕ್ಕೆ ಹೋಗಕ್ ಸಿದ್ಧರಿಲ್ಲ. ನಾವು ಸವಾಲು ಸ್ವೀಕಾರ ಮಾಡಿದ್ದೇವೆ, ರಾಜ್ಯಾದ್ಯಂತ ಪ್ರವಾಸ ಮಾಡ್ತೇವೆ, ರಾಜ್ಯದ ಉದ್ದಗಲಕ್ಕೂ ಜನರನ್ನ ಸಮಸ್ಯೆನ ಆಲಿಸ್ತಕ್ಕಂಥ ಕೆಲಸ ಮಾಡ್ತೇವೆ, ಜನರಲ್ಲಿ ವಿಶ್ವಾಸವನ್ನು ಮೂಡಿಸ್ತಕ್ಕಂಥ ಪ್ರಯತ್ನ ಮಾಡ್ತೇವೆ. ಮುಂದೊಂದು ದಿನ ಜನ ನಮ್ಗೆ ಆಶೀರ್ವಾದ ಮಾಡಿದಂತ ದಿನ ನೂರಕ್ಕೆ ನೂರು ಈ ನಾಡಿನ ರೈತರ ಪರವಾಗಿ, ಹೆಣ್ಣು ಮಕ್ಕಳ ಪರವಾಗಿ, ಯುವಕರ ಪರವಾಗಿ ಪ್ರಾಮಾಣಿಕವಾಗಿ ಧ್ವನಿ ಎತ್ತಕ್ಕಂಥ ಕೆಲಸ ಹಿಂದೆನೂ ಮಾಡಿದ್ದೇವೆ, ಮುಂದೆನೂ ಮಾಡ್ತೇವೆ. ಇನ್ನು.
ಮಾಲೆಯೊಂದಿಗೆ ಜೆಡಿಎಸ್ ಪಕ್ಷದ ಯುವಕರು ಕೂಡಿಕೊಂಡು ಸರ್ಕಾರ ವೇದಿಕೆಯ ಪ್ರಾಸ್ತಾವಿಕ ನಾಂದಿ ನುಡಿಗಳು.